ಅಶೋಕ್, ಭಾರತಿ, ನಡೆಯಲಿ ನಿಮ್ಮಿಬ್ಬರ ಪ್ರೇಮನೌಕೆ. ಭಾರತಿ, ನನ್ನ ನಿನ್ನ ಆಗಮನ ಸಂಕಷ್ಟ ಕಾಲದಲ್ಲಿ. ಓ, ನಾ ಮನಸ್ಸಿಟ್ಟ ಚೆಲುವೆ ಚಂದ್ರಮನ ಚುಕ್ಕಿಯಂತೆ ಈ ಕಡೆನೆ ಬರ್ತಾ ಇದ್ದಾಳಲ್ಲ. ಬೇಟೆಗಾರ ಬೇಟೆಗಾಗಿ ಕಾದು ಕಾದು ಕುಳಿತಿರುವಾಗ ಬೇಟೆ ತಾನಾಗೆ ಬರ್ತಾ ಇದೆ. ಹೂವಿನ ಮಕರಂದ ಇರಲು ದುಂಬಿ ಆತುರೆಯುವಂತೆ ಈ ಸೀತಾಳ ಯೌವನದ ಮಕರಂದ ಇರಲು ಈ ದೇವೇಂದ್ರನೆಂಬ ದುಂಬಿ ಆತುರೆಯುತ್ತಿದೆ. ನಿಂತ್ಕೋ ಸೀತಾ. ಅಂದದ ನಡಿಗೆಯಲ್ಲಿ ಕೋಮಲವಾದ ಕೈಗಳಿಂದ ಪೂಜೆ ಬುಟ್ಟಿ ಇಟ್ಕೊಂಡು ನೀನ್ ಬರ್ತಿರೋ ಭಂಗಿ ನೋಡ್ತಾ ಇದ್ರೆ ನೀನು ನವಿಲೂರ ನೈದಿಲ್ಲ ಕಣೆ. ಸೀತಾ, ಮುಡಿಯಲ್ಲಿ ಮಲ್ಲಿಗೆ ಮುಡಿದು ಹಣೆಯಲ್ಲಿ ಕುಂಕುಮ ಇಟ್ಟು ನೀ ಬರ್ತಿರೋ ಭಂಗಿ ನೋಡ್ತಾ ಇದ್ರೆ ನಿಜವಾಗ್ಲೂ ನೀನು ಆ ನವಿಲೂರ ನೈದಿಲ್ಲ ಕಣೆ. ಸೀತಾ, ನನ್ನ ಬಹುದಿನದ ಬಯಕೆ ಏನೆಂದರೆ ಈ ನಿನ್ನ ಅಂಗ ಸೌಂದರ್ಯವನ್ನು ದುಂಬಿಯಾಗಿ ಸವಿಯಬೇಕೆಂಬ ಬಯಕೆ. ಅದಕ್ಕೆ ನೀನು ಸ್ವಲ್ಪ ಹೊತ್ತು ಮೈ ಮರೆತು ಈ ದೇವೇಂದ್ರನ ತೋಳ್ತೆಕ್ಕಿಲಿ ಬಂದು ಒಪ್ಪಿದರೆ ಮುಗಿಯಿತು. ನಿನ್ನ ದಾರಿ ನಿನಗೆ, ನನ್ನ ದಾರಿ ನನಗೆ.
ಏಯ್, ನೀನು ಬಾ ಅಂದಿದ ತಕ್ಷಣ ಬಂದು ನಿನಗೆ ಸೇರ್ಗಾಸೋದಕ್ಕೆ ನನ್ನನ್ನೇನ್ ಸೂಳೆ ಅನ್ಕೊಂಡಿದ್ಯೇನೋ? ಈ ರೀತಿ ಮಾತಾಡೋದಕ್ಕೆ ನಿನಗ್ ನಾಚಿಕೆ ಆಗಲ್ವಾ? ಒಂಟಿ ಹೆಣ್ಣು ಸಿಕ್ಕಿದ್ದಾಳೆ ಅಂತ ದರ್ಪ ಬೇರೆ. ನೋಡು, ಮರ್ಯಾದಿಂದ ನನಗ್ ದಾರಿ ಬಿಟ್ರೆ ನಿನಗೂ ಕ್ಷೇಮ, ನನಗೂ ಕ್ಷೇಮ.
ನೋ ನೋ ನೋ, ನಿನ್ನಂತ ಸುರಸುಂದರಿಗೆ ದಾರಿ ಬಿಟ್ರೆ ಅದು ಈ ದೇವೇಂದ್ರನ ಮರ್ಯಾದೆಗೆ ಕುಂದು. ಅದಕ್ಕಾಗಿ ನೀನೇ ಆಗಿ ನೀನು ಒಲಿದು ಬಂದ್ರೆ ಯಾವ ತೊಂದರೆನೂ ಬರಲ್ಲ. ನೋಡು, ಇಲ್ಲಿ ಯಾರು ಇಲ್ಲ, ನೀನು ನಾನಿಬ್ರೆ. ಬಾರೇ ಬಾರೇ ನನ್ನ ಸ್ವಪ್ನ ಸುಂದರೇ.
ನಾಯಿ!
ಏಯ್!
ಏ, ನೀನ್ ನನ್ನನ್ನ ಕೆಣಕಿರೋ ವಿಷಯ ನನ್ನ ಅಣ್ಣಂದಿರಿಗೆ ಏನಾದ್ರೂ ಗೊತ್ತಾದ್ರೆ ಹಂದಿ ಹಂದಿ ಅಂತ ನಿನ್ನನ್ನ ಸುಟ್ಟು ಹಾಕ್ಬಿಡ್ತಾರೋ.
ಆ ಕೇಳಿಸ್ಕೊಳ್ಳಲೇ, ಎಂತೆಂತ ಒಂದು ಹಂದಿ ತರ ಸುಟ್ಟಾಕಿರೋ ನನ್ನನ್ನ ನಿಮ್ಮ ಅಣ್ಣಂದ್ರು ಒಂದಿ ತರ ಸುಟ್ಟಾಕ್ಬಿಡ್ತಾರ. ನೋ, ನೆವರ್. ಅದು ಇನ್ನೊಂದು ಜನ್ಮ ಹುಟ್ಟಿ ಬಂದ್ರು ಸಾಧ್ಯವಿಲ್ಲ ಕಣೆ. ಕಮಾನ್ ಬಾರೇ
ನಡು, ನಿನಗೆ ಕೈ ಮುಗಿದು ಬೇಡ್ಕೋತೀನಿ, ನನ್ನನ್ನು ಏನು ಮಾಡಬೇಡ. ನನ್ನನ್ನ ನನ್ನನ್ನ ನಿನ್ ತಂಗಿ ಅಂತ ತಿಳ್ಕೊಂಡು ದಾರಿ ಬಿಡು, ನಾನು ಹೋಗ್ಬೇಕು.
ತಂಗಿ. ತಂಗಿ, ಕಂಡ ಕಂಡ ಪರಸ್ತ್ರೀಯರನ್ನು ತಂಗಿ ಎಂದು ಕರುಣೆ ತೋರಿಸಿ ದಾರಿ ಬಿಟ್ರೆ ಕಾಮ ಎಂಬ ಪದಕ್ಕೆ ಅರ್ಥ ಇಲ್ಲ ಕಣೆ. ನೀನು ಎಷ್ಟೇ ಕೈ ಮುಗಿದು ಕೇಳ್ಕೊಂಡ್ರು ಬದಲಾಗದು ಈ ನನ್ನ ಗುಣ. ನಾನು ಆಸೆ ಪಟ್ಟು ಕೆಲಸ ಮುಗಿದ ಮೇಲೇನೆ ನಿನಗೆ ಋಣಮುಕ್ತಿ. ಬಾರೇ ಬಾ.
ಅಯ್ಯೋ ಬಿಡು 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 ನನ್ನ. ನಾಯಿ, ನಿನಗಕ್ಕ ತಂಗಿರಿ ಇದ್ರೆ ಅಲ್ವಾ ಅದ್ರ ಬೆಲೆ ಏನು ಅಂತ ನಿನಗೆ ಗೊತ್ತಾಗೋದು. ನೋಡು, ನನ್ನಂತ ಶೀಲವತೆಗೆ ಬೆಲೆ ಕೊಡು, ನಿನಗೆ ಪುಣ್ಯನಾದ್ರೂ ಸಿಗುತ್ತೆ.
ಶೀಲವತಿಗೆ ಬೆಲೆ ಆ ಶೀಲವತಿಯರೆಂದು ಅನೇಕ ಪರಪುರುಷರ ರಾತ್ರಿ ರಾಣಿಯರಾಗಿ ಹಣ ಪಡೆದು ಜೀವನ ಸಾಗಿಸುವ ಜನರೆಷ್ಟಿಲ್ಲ ಈ ನಿನ್ನ ಸಮಾಜದಲ್ಲಿ. ಪತಿವ್ರತೆ ಸೇರ್ಕೊಂಡು ಪತಿಗೆ ಅಳಸಿದ ಶರೀರ ನೀಡುವ ನಡತೆಗೆಟ್ಟ ನಾರಿಯರೆಷ್ಟಿಲ್ಲ ಈ ನಿನ್ನ ಸಮಾಜದಲ್ಲಿ. ಅಷ್ಟೇ ಯಾಕೆ, ತಾಳಿ ಕಟ್ಟಿದ ಗಂಡನೇ ತನ್ನ ಹೆಂಡತಿ ಶೀಲ ಮಾರುವ ಮೂರ್ಖರೆಷ್ಟಿಲ್ಲ ಈ ನಿನ್ನ ಸಮಾಜದಲ್ಲಿ. ನೋಡೋ, ಸುಮ್ಮನೆ ಕಾಲಹರಣ ಮಾಡಬೇಡ, ನನ್ ನನ್ನ ಕೋಪನ ನೆತ್ತಿಗೇರಿಸ್ಬೇಡ. ಬಾರೇ ಬಾರೇ ನನ್ನ ಅರಗಿಣಿ.
ಅಯ್ಯೋ ಬಿಡು.
ನೋಡೋ, ಸಮಯ ಕಳೆದಷ್ಟು ಸಂಯಮ ಕಳೆದೋಗ್ತಾ ಇದೆ. ಬಾರೇ ಬಾರೇ ನನ್ನ ಅರಗಿಣಿ.
ಅರಗಿಣಿ, ಈ ಅರಗಿಣಿನ ಮುಟ್ಟಿದ್ರೆ ಕೈಯಲ್ಲಿ ಖಡ್ಗ ಹಿಡ್ದು ನಿನ್ನ ರುಂಡನ ಚೆಂಡಾಡೋ ರಣಗಾಳಿ ಆಗ್ಬೇಕಾಗುತ್ತೆ.
ಆ ರಣಕಹಾಳಿ. ಏಯ್, ನೀನು ರಣಕಾಳಿ ಆದ್ರೆ ನಾನು ಕಾಳಿಂಗ ಕಣೆ. ನೋಡೋ, ಸುಮ್ಮನೆ ಮಾತಾಡಿ ನನ್ನ ಕೋಪನ ನೆತ್ತಿಗೇರಿಸ್ಬೇಡ.
ಬಾರೆ ಬಾರೆ.
ಬಿಡು ಬಿಡು. ಆದಿರ ಪ್ರತಿಫಲ ಇದು. ಇನ್ನೊಂದು ಸಾರಿ ನನ್ನ ತಂಟೆಗೆ ಬಂದ್ರೆ ನನ್ನ ಅಣ್ಣಂದಿರವರೆಗೂ ಅಲ್ಲ ಕಣೋ, ನಾನೇ ನಾನೇ ನಿನಗೆ ತಕ್ಕ ಶಾಸ್ತಿ ಮಾಡ್ಬೇಕಾಗ್ತದೆ.
ಏಯ್! ಎಲ್ಲ ಹೊಲಸು ಎಣ್ಣೆ. ನಾನು ಇಷ್ಟು ಇಷ್ಟು ವರ್ಷ ಆದ್ರು ಈ ನನ್ನೂರ್ ದಬ್ಬಹಳ್ಳಿ ಬೀದಿಲಿ ಯಾವ ಹುಡುಗಿ ಕೂಡ ನನ್ನ ಕೆನ್ನೆ ಕೈ ಮಾಡಿರ್ಲಿಲ್ಲ. ಬಟ್ ಇವತ್ತು ನನ್ನ ಕೆನ್ನೆ ಕೈ ಮಾಡ್ಬಿಟ್ಟಿಯಲ್ಲ, ಇವತ್ತು ನನ್ನ ಕೆನ್ನೆಗೆ ಕೈ ಮಾಡಿದ ನಿನ್ನ ಬಾಳು ನನ್ನಿಂದನೇ ಪುಡಿ ಪುಡಿ ಆಗಲೇಬೇಕು. ಆರೆ ಆರೆ
ಏ ದೇವೇಂದ್ರ,
ಏಯ್
ಏ ಒಂಟಿ ಹಣ್ಣು ಸಿಕ್ಕಿದ್ರು ಅಂತ ಮಾನಮಗ ಮಾಡ್ತೇನೋ ನಾಯೇ. ನೀನಿಂತ ಕೆಟ್ಟ ಕೆಲಸಕ್ಕೆ ಕೈ ಹಾಕಿದ್ಯಲ್ಲ, ನಾಚಿಕೆ ಆಗಲ್ವಾ ನಿನಗೆ ಜನ್ಮಕ್ಕೆ? ಯಾರು ಅಕ್ಕ ತಂಗಿಯರು ಇಲ್ವೇನೋ?
ಏ ನಾಯಿ, ಅಕ್ಕ ತಂಗಿಯರು ಯಾರು ಇಲ್ಲ ಅಂತಾನೆ ಕಣೋ. ಇವಳು ನಾನು ನನ್ನ ಪಕ್ಕ ಕರೆದಿದ್ದು, ಆದ್ರೆ ಇವಳು ನನ್ನ ಕೆನ್ನಗೆ ಕೈ ಮಾಡ್ಬಿಟ್ಲು.
ಏ ದೇವೇಂದ್ರ, ಅವಳಾಗಿರ್ಕೆ ಕೆನ್ನೆ ಹೊಡೆದಿದ್ದಾಳೆ, ಇನ್ಯಾರಾಗಿದ್ರೆ ಮೆಟ್ಟಿಂದ ಹೊಡ್ತಾ ಇದ್ರು. ಹೋಗೋ, ಮರ್ಯಾದಿಂದ ಹೊಂಟಾಗೋ,
ತಳ್ಳು ತಳ್ಳು ತಳ್ಳು.
ಹೋಗೋ ಹೋಗೋ.
ಏಯ್ ಹೋಗ್ತೀನಿ ಕಣೋ, ಹೋಗ್ತೀನಿ. ಸಮಯ ಅನ್ನೋದೊಂದಿದೆ, ಅದ್ ಬಂದ್ಮೇಲೆ ಮತ್ತೆ ಬಂದೇ ಬರ್ತೀನಿ.
ಹೋಗೋ, ಏ ಹೋಗಲೇ ಕಂಡಿದ್ದೀನಿ.
ಸೀತಾ, ನನ್ನ ಕೆನ್ನೆ ಕೈ ಮಾಡ್ಬಿಟ್ಟಲ್ಲ. ಗ್ರೇಟ್ ಕಣೆ, it's great. Sita, ಒಂದಲ್ಲ ಒಂದಿನ ಈ ದೇವೇಂದ್ರನ ಬೆಡ್ ಸ್ವಿಚ್ನ ನೀನ್ ಆಫ್ ಮಾಡ್ಲೇಬೇಕು. ನೀನ್ ಕೆಡ್ಕಿರೋದು ಬರೀ ಸರ್ಪನಲ್ಲ, ಕಾಳಿಗ ಸರ್ಪ. ಅದು ಯಾವಾಗ ಕಚ್ಚುತ್ತೆ ಅಂತ ಯಾರಿಗೂ ಗೊತ್ತಿಲ್ಲ. Be careful.
ಹೋಗೋ, ಹೋಗಲೇ ಕಂಡಿದ್ದೀನಿ. ಏ ಹೋಗೋ.
ಆಯ್ತಾ ಕಣ ನಿನ್ಗೆ.
ಸರಿಯಾದ ಸಮಯಕ್ಕೆ ಬಂದು ನನ್ನ ಮಾನ ಪ್ರಾಣ ಎರಡು ಕಾಪಾಡಿದ್ರಿ. ಇಲ್ಲ ಅಂದಿದ್ರೆ ಇವತ್ತು ನನ್ನ ಜೀವ ಸಮೇತ ಬದುಕಿರ್ತಾ ಇರಲಿಲ್ಲ.
ಸೀತಾ, ಹೋಗ್ಲಿ ಬಿಡು ಸೀತಾ. ಈಗ ತಾನೇ ಇಂಟರ್ವ್ಯೂ ಇತ್ತು, ಇದೇ ತಾನೇ ಮುಗಿಸ್ಕೊಂಡು ಬರ್ತಾ ಇದ್ದೀನಿ. ನಿಮ್ಮ ಅಣ್ಣಂದಿರು ನನ್ನ ಕೆಲ ಕೆಲಸಕ್ಕಾಗಿ ಬೇಕಾದಷ್ಟು ಹಣವನ್ನ ನೀರಿನಂತೆ ಖರ್ಚು ಮಾಡ್ತಿದ್ದಾರೆ. ಆದಷ್ಟು ಬೇಗ ನಮ್ಮಿಬ್ಬರಿಗೂ ಮದುವೆ ಮಾಡಬೇಕೆಂದು ನಿಮ್ಮ ಅಣ್ಣಂದಿರ ಆಶಯ.
ನಮ್ಮ ಅಣ್ಣಂದಿರ ಆಸೆ ಹಾಗೆ ನಾನು ನಿಮ್ಮನ್ನ ಕೈ ಹಿಡಿತಿರೋದು ಪುಣ್ಯ ಮಾಡಿರ್ಬೇಕು.
ಇಲ್ಲ ಸೀತಾ, ನಿನ್ನಂತ ನಿನ್ನಂತವಳನ್ನ ಮದುವೆ ಆಗಲು ನಾನು ಪುಣ್ಯ ಮಾಡಿದ್ದೆ ಸೀತಾ. ಹೆಸರಿಗೆ ತಕ್ಕಂತ ರೂಪ, ರೂಪಕ್ಕೆ ತಕ್ಕಂತ ಮೈಕಾಂತಿ, ನಿಜವಾಗ್ಲೂ ನಾನು ಅದೃಷ್ಟಶಾಲಿ Sita. I love you Sita.